ನಿನ್ನೆ ಅಕ್ಷರಶಃ ಲೈಟಿಂಗಿನಿಂದ ಗಮಗಮಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆದಂತಹ ಡೆಕೋರೇಷನ್. ಬ್ರಿಗೇಡ್ ರಸ್ತೆಗೆ ಹರಿದು ಬಂದಂತಹ ಸಾವಿರಾರು ಜನ, ರಸ್ತೆಯಲ್ಲಿ ಜನ ನಿಲ್ಲಲು ಬಿಡದಂತಹ ಕಾಕಿ ಕಣ್ಗಾವಲು, ಎಲ್ಲಿಯೂ ಕೂಡ ರಸ್ತೆಯ ಮಧ್ಯದಲ್ಲಿ ನಿಲ್ಲುವಂತಿಲ್ಲ. ನಿರಂತರವಾದಂತಹ ಮೂವ್ಮೆಂಟ್, ಕಂಟಿನ್ಯೂ ಮೂವ್ಮೆಂಟ್ ಇರಬೇಕು. ಡ್ರೋನ್ ಮೂಲಕ ಪೊಲೀಸರಿಂದ ಕಣ್ಗಾವಲು. ನಿನ್ನೆ ಡ್ರೋನ್ ಅನ್ನ ಇನ್ಸ್ಟಾಲ್ ಮಾಡಲಾಗಿತ್ತು. ಎಲ್ಲಾ ಕಡೆಗಳಲ್ಲೂ ಕೂಡ Brigade Road, MG Road, church ಸ್ಟ್ರೀಟ್ಗಳಲ್ಲಿ drone ಅನ್ನ ಹಾರಿಸಲಾಗಿತ್ತು. ಅದಾದ ಮೇಲೆ ನಿರಂತರವಾಗಿ ಪೊಲೀಸರು ಕ್ಯಾಮ್ರಾಗಳನ್ನ ಹಿಡಿದು ಎಲ್ಲಾ ದೃಶ್ಯಾವಳಿಗಳನ್ನ ಸೆರೆ ಮಾಡ್ತಾ ಇದ್ರು. ಬ್ರಿಗೇಡ್ ರಸ್ತೆಗೆ ಪೊಲೀಸ್ ಕಮಿಷನರ್ ವಿಸಿಟ್ ಅನ್ನ ಕೊಟ್ಟಿದ್ರು. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ರೌಂಡ್ಸ್ ಅನ್ನ ಖುದ್ದಾಗಿ ತಾವೇ ಹಾಕಿದ್ದಾರೆ. ಸೌತ್ DCP Lokesh ಕೂಡ ಕಮಿಷನರ್ ಅವರಿಗೆ ಸಾಥ್ ಕೊಟ್ಟಿದ್ರು. ನಿನ್ನೆ ನಾನು ಆಗಲೇ ಹೇಳಿದೆ, ಅನೇಕ ಜನ ಪೊಲೀಸರು ಬಿಗಿ ಬಂದೋಬಸ್ತನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ತರಹದ ಒಂದು ಮುಂಜಾಗ್ರತಾ ಕ್ರಮವನ್ನ ಪೊಲೀಸರು ತೆಗೆದುಕೊಂಡಿದ್ರು. ಆದರೆ ನಿನ್ನೆ ಹೆಂಗಿದೆ ವಾತಾವರಣ, ಹೆಂಗಿದೆ ಸಿಬ್ಬಂದಿಗಳು ಹೆಂಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಯಾರ್ಯಾರು ಎಲ್ಲೆಲ್ಲಿ ಪೊಸಿಷನ್ಸ್ಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ನೋಡೋದಕ್ಕೆ ಖುದ್ದಾಗಿ ಬೆಂಗಳೂರು ಸಿಟಿ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ರೌಂಡ್ಸ್ಗೆ ಬಂದಿದ್ದರು. ಅದರ ಜೊತೆಗೆ ಅವರಿಗೆ ಲೋಕೇಶ್ ಅವರು, ಅಂದರೆ ಸೌತ್ DCP Lokesh Jagalasar ಇವರು ಕೂಡ ಸಾಥನ್ನ ಕೊಟ್ಟಿದ್ರು. ಇನ್ನು ಹೊಸ ವರ್ಷವನ್ನ ಅದ್ದೂರಿಯಾಗಿ ಸ್ವಾಗತ ಮಾಡಿದಂತಹ ಜನರು, not only in Bengaluru, ಕೇವಲ ಬೆಂಗಳೂರು ಮಾತ್ರವಲ್ಲ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿಯೂ ಕೂಡ ಹೊಸ ವರ್ಷವನ್ನ ಜನ ಸ್ವಾಗತ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ, ಬಳ್ಳಾರಿ, ಬೀದರ್, ಬೆಳಗಾವಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಕ್ಷಿಣ ಕನ್ನಡ ಜಿಲ್ಲೆ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕಲಬುರಗಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ತುಮಕೂರು, ಉತ್ತರ ಕನ್ನಡ ಜಿಲ್ಲೆ, ವಿಜಯನಗರ, ವಿಜಯಪುರ, ಯಾದಗಿರಿ, ಹೀಗೆ ಅನೇಕ ಜಿಲ್ಲೆಗಳಲ್ಲಿ, ರಾಜ್ಯದ ಬೇರೆ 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 ಜಿಲ್ಲೆಗಳಲ್ಲಿಯೂ ಕೂಡ ಹೊಸ ವರ್ಷದ ಸಂಭ್ರಮಾಚರಣೆ ಬಹಳ ಗ್ರ್ಯಾಂಡ್ ಆಗಿತ್ತು. ಬಹಳ ದೊಡ್ಡ ಪ್ರಮಾಣದಲ್ಲಿ ಹೊಸ ವರ್ಷವನ್ನ ಬೇರೆ ಜಿಲ್ಲೆಗಳಲ್ಲಿಯೂ ಕೂಡ ಬರಮಾಡಿಕೊಂಡಿದ್ದಾರೆ. Not only in Bengaluru, ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರನ್ನು ಹೊರತುಪಡಿಸಿ ಬೇರೆ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಹೊಸ ವರ್ಷಕ್ಕೆ ಸ್ವಾಗತವನ್ನು ಕೋರಲಾಗಿದೆ. ಬೆಂಗಳೂರಲ್ಲಿ ಒಂದು ಸ್ವಲ್ಪ ಗ್ರ್ಯಾಂಡ್, ಸಿಲಿಕಾನ್ ಸಿಟಿ, ಅನೇಕ ಜನ ಯುವಕರು ವಾಸಿಸುವಂತಹ ಸ್ಥಳ, ಸಾಫ್ಟ್ವೇರ್ ಹಬ್ ಅಂತ ಕರೆಸಿಕೊಳ್ಳುವಂತಹ ಅಥವಾ IT hub ಅಂತ ಕರೆಸಿಕೊಳ್ಳುವಂತಹ ನಗರ ಬೆಂಗಳೂರು, ಕರ್ನಾಟಕದ ರಾಜಧಾನಿ. ಅನೇಕ ಪಬ್ಗಳು, ರೆಸ್ಟೋರೆಂಟ್ಗಳು, ಬಾರ್ಗಳು, ಅದರ ಜೊತೆಗೆ ಕೇವಲ ಬೆಂಗಳೂರಿನ ಯುವಕರು ಮಾತ್ರವಷ್ಟೇ ಅಲ್ಲದೆ ದೇಶದ ಬೇರೆ ಬೇರೆ ರಾಜ್ಯದಿಂದ ಇಲ್ಲಿಗೆ ಕೆಲಸಕ್ಕಾಗಿ ವಲಸೆ ಬಂದಿರತಕ್ಕಂಥವರು, ಹೀಗೆ ಎಲ್ಲರೂ ಸೇರಿರೋದ್ರಿಂದ ನ್ಯೂ ಇಯರ್ ಅಂತ ಕ್ಷಣ ಸ್ವಲ್ಪ ಬೆಂಗಳೂರಿನ ಮೇಲೆ ಕಣ್ಣು ಜಾಸ್ತಿ, ಬೆಂಗಳೂರಿನಲ್ಲಿಯೇ ಸೆಲೆಬ್ರೇಷನ್ ಜಾಸ್ತಿ ಅನ್ನುವಂತಹ ವಿಚಾರ ಸಾಮಾನ್ಯವಾಗಿ ಎಲ್ಲರಲ್ಲೂ ಮನೆ ಮಾಡುತ್ತೆ. ಆದರೆ ಔಟ್ ಆಫ್ the Bengaluru ರಾಜ್ಯಾದ್ಯಂತ ಬೇರೆ ಬೇರೆ ನಗರಗಳಲ್ಲಿಯೂ ಕೂಡ ಬಹಳ ಅದ್ಧೂರಿಯಾಗಿ ಹೊಸ ವರ್ಷವನ್ನು ಸ್ವಾಗತ ಮಾಡ್ಕೊಂಡಿದ್ದಾರೆ ಜನ. ಬಾಗಲಕೋಟೆ ಆಗಿರಬಹುದು, ಬಳ್ಳಾರಿ, ಬೀದರ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲಿಯೂ ಕೂಡ ಹೊಸ ವರ್ಷದ ಆಚರಣೆ ಆಗಿದೆ. ಇನ್ನು ರಾಜ್ಯದ ಮಧ್ಯಭಾಗ ಆಗಿರ್ತಕ್ಕಂತಹ ದಾವಣಗೆರೆ, ಶಿವಮೊಗ್ಗ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕಲಬುರಗಿ ಅಂದರೆ ಗುಲ್ಬರ್ಗ, ಇನ್ನು ಕೊಡಗು ಆಗಿರಬಹುದು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ಉಡುಪಿ, ಹೀಗೆ ಅನೇಕ ಅನೇಕ ಜಿಲ್ಲೆಗಳಲ್ಲಿ ಹೊಸ ವರ್ಷವನ್ನು ಆಚರಣೆಯನ್ನು ಮಾಡಲಾಗಿದೆ. ಇನ್ನು ಬೆಂಗಳೂರಿನ ಚರ್ಚ್ ಸ್ಟ್ರೀಟಿಗಾಗಿರಬಹುದು ಅಥವಾ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಗೆ, ನಾನು ಆಗಲೇ ಹೇಳಿದೆ Brigade Road, MG Road, Koramangala, Electronic City, ಹೀಗೆ ಎಲ್ಲೆಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಾಸ್ ಸಂಭ್ರಮಾಚರಣೆ ಅನ್ನುವಂಥದ್ದು ಏನಿತ್ತು, ಮಾಸ್ ಸೆಲೆಬ್ರೇಷನ್ ಅನ್ನುವಂಥದ್ದು ಏನಿತ್ತು, ಅಂತಹ ಮಾಸ್ ಸೆಲೆಬ್ರೇಷನ್ ಮಾಡುವುದಕ್ಕೆ ರಾಜ್ಯದ ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಧಾವಿಸಿದರು. ಬೇರೆ ಬೇರೆ ಭಾಗಗಳಿಂದ ಜನ ಇಲ್ಲಿಗೆ ಬಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಇನ್ನು ಆ ಊರಿನಲ್ಲಿಯೂ ಕೂಡ, ಅಂದರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿಯೂ ಕೂಡ ಯಥಾಮತಿ ಅವರ ಶಕ್ತಿಗೆ ಅನುಸಾರವಾಗಿ ಹೊಸ ವರ್ಷದ ಸಂಭ್ರಮಾಚರಣೆಯನ್ನು ಮಾಡಲಾಗಿದೆ. ಇನ್ನು ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ನ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ. ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಹಾಟ್ಸ್ಪಾಟ್ಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತಿನ ವ್ಯವಸ್ಥೆ ಅನ್ನುವಂಥದ್ದಾಗಿದೆ. ಎಲ್ಲ ಹಾಟ್ಸ್ಪಾಟ್ಗಳಲ್ಲಿ 10 ಲಕ್ಷ ಜನ ಸೇರುವಂತಹ ನಿರೀಕ್ಷೆ ನಾನಾಗಲೇ ಹೇಳಿದೆ. ಈ ವರ್ಷ 2026ರನ್ನ ಬರಮಾಡಿಕೊಳ್ಳುವುದಕ್ಕೆ ಬೆಂಗಳೂರಿನಲ್ಲಿ ಏನೇನು ಹಾಟ್ಸ್ಪಾಟ್ಗಳು ರೆಡಿ ಆಗಿದೆ, ಒಂದಿಷ್ಟು ಜಾಗಗಳು ಏನೇನು ರೆಡಿ ಆಗಿದೆ, ಆ ಜಾಗಗಳಲ್ಲಿ ಎಲ್ಲೆಲ್ಲಿಯೂ ಕೂಡ 10 ಲಕ್ಷ ಜನ ಬರೋಬ್ಬರಿ ಈ ಬಾರಿ 2026 ಸೆಲೆಬ್ರೇಷನ್ ಅನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಸೇರ್ತಾರೆ ಅಂತ ಅಂದಾಜು ಮಾಡಲಾಗಿತ್ತು. ಪಾರ್ಟಿ ನಡೆದಂತಹ ಸ್ಥಳಗಳಲ್ಲಿ ಪೊಲೀಸರಿಂದ ಬಹಳ ಹದ್ದಿನ ಕಣ್ಣು, ಸಿಸಿ ಕ್ಯಾಮೆರಾ, ಡ್ರೋನ್ಗಳ ಮೂಲಕ ಪೊಲೀಸರು ಬಹಳ ಬಿಗಿ ಬಂದೋಬಸ್ತನ್ನ ಮಾಡಿ ಕಣ್ಗಾವಲನ್ನು ಹಾಕಿದ್ದಾರೆ. ಪೊಲೀಸರು ಈ ಬಾರಿ ಬಹಳ ಜಾಗೃತವಾದಂತಹ ಕ್ರಮಗಳನ್ನು ಕೈತೆಗೆದುಕೊಂಡಿದ್ದಾರೆ. ಜೊತೆಗೆ ಎಲ್ಲೂ ಕೂಡ ನೆಗ್ಲಿಜೆನ್ಸಿ ಆಗೋದಕ್ಕೆ ಬಿಟ್ಟಿಲ್ಲ, ಯಾವುದೇ ಅಹಿತಕರ ಘಟನೆಗಳು ಮಾಡೇ ಇಲ್ಲ. ಯಾವಾಗ ಕ್ರೌಡ್ ಆಗುತ್ತೆ, ಯಾವಾಗ ಸ್ಟ್ರಕ್ ಆಗುತ್ತೆ ಕ್ರೌಡು ಅಂತಂದರೆ ಮೂಮೆಂಟ್ ಇಲ್ಲದೆ ಇದ್ದಾಗ, ಜನ ಒಂದೇ ಜಾಗದಲ್ಲಿ ಕಂಪ್ಲೀಟಾಗಿ ಸೇರ್ಕೊಂಡಾಗ, ಒಂದೇ ಜಾಗದಲ್ಲಿ ನಿಂತ್ಕೊಂಡಾಗ ಆಗೇನಾಗುತ್ತೆ, ಹಿಂದೆ ಲೈನ್ ಬರ್ತಕ್ಕಂತಹ ಜನ ಸ್ಟ್ರಕ್ ಆಗಿಬಿಡ್ತಾರೆ. ಅದ್ರ ಜೊತೆಗೆ ಅಲ್ಲಿ ಏನೋ ಒಂದು ಮಾತಿನ ಚಕಮಕಿ ನಡೆದು, ಅಲ್ಲಿ ಏನೋ ಒಂದು ಗಲಾಟೆ ನಡೆದು ಆಗಬಾರದಂಥದ್ದಾಗಿ ಆ ಥರದ್ದೆಲ್ಲ ಇನ್ಸಿಡೆಂಟ್ಗಳು ಪ್ಲೇಸಸ್ ಆಗುತ್ತೆ. ಬಟ್ ಅದು ಯಾವುದೇ ಥರ ಇನ್ಸಿಡೆಂಟ್ಗಳು ಆಗಬಾರ್ದು ಅಂತಂದರೆ ಕಂಟಿನ್ಯೂಯೇಷನ್ ಆಗಿ ಮೂವ್ಮೆಂಟ್ ಇರಬೇಕು ಜನಗಳಲ್ಲಿ. ಜನಗಳು ಎಲ್ಲೂ ಕೂಡ ನಿಂದಿರಬಾರ್ದು, ಕಂಟಿನ್ಯೂ ನಡೀತಾ ಹೋಗ್ತಾನೇ ಇರಬೇಕು. ಹಾಗೆ ನಿನ್ನೆ ಪೊಲೀಸರು 10-10 ಮೀಟ್ರು, 15-15 ಮೀಟ್ರಿಗೆ ಒಬ್ಬೊಬ್ಬರು ಪೊಲೀಸರು, 15-15 ಮೀಟ್ರಿಗೆ, 20 ಮೀಟ್ರಿಗೆ ಒಬ್ಬೊಬ್ಬರು ಪೊಲೀಸರು, ಹೋಮ್ ಗಾರ್ಡು, BBMP ಗಾರ್ಡ್ಗಳು, ಇವರೆಲ್ಲ ಹೆಂಗೆ ಕಾರ್ಯನಿರ್ವಹಿಸ್ತಾ ಇದ್ರು ಅಂತಂದರೆ ಬಹುತೇಕ ಎಲ್ಲಿಯೂ ಕೂಡ ಜನಗಳನ್ನು ನಿಲ್ಲೋದಕ್ಕಾಗಲಿ ಅಥವಾ ನಿಂತು ಹರಟೆ ಹೊಡೆಯೋದಕ್ಕಾಗಲಿ ಫೋಟೋ ತಕ್ಕೊಳ್ಳೋದಕ್ಕಾಗಲಿ ಅದು ಯಾವುದಕ್ಕೂ ಕೂಡ ಪೊಲೀಸರು ಆಸ್ಪದ ಮಾಡಿಕೊಟ್ಟಿಲ್ಲ. ಬರಬೇಕು, ಕಣ್ಣು ತುಂಬಿಸ್ಕೊಳ್ಬೇಕು, ವಿಶ್ ಮಾಡ್ಕೊಳ್ಬೇಕು, ಎಂಜಾಯ್ ಮಾಡಬೇಕು, ಹೋಗಬೇಕು. ಅದನ್ನು ಹೊರತುಪಡಿಸಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಹಾಕ್ಕೊಂಡಿದ್ದೀವಿ, ನಾವು ಯಾವ ಮಾರ್ಗಸೂಚಿಯನ್ನು ಕೊಟ್ಟಿದ್ದೀವಿ, ಆ ಮಾರ್ಗಸೂಚಿಯನ್ನು ಹೊರತುಪಡಿಸಿ ಬೇರೆ ಮಾರ್ಗಸೂಚಿಯಲ್ಲಿ ನಾನು ಬರ್ತೇನೆ ಅಥವಾ ಬೇರೆ ವೇಯಲ್ಲಿ ಬರ್ತೇನೆ, ಬೇರೆ ದಾರಿಯಲ್ಲಿ ಬರ್ತೇನೆ ಅಂತಂದರೆ ಮಾತ್ರ ಪೊಲೀಸರು ಅದನ್ನು ಕೇಳಿಲ್ಲ. ಆದ್ದರಿಂದ ನಿನ್ನೆ ಎಲ್ಲ ಕಡೆಯಲ್ಲೂ ಕೂಡ ಬಹಳ ಬಿಗಿಯಾದಂತಹ ಬಂದೋಬಸ್ತನ್ನು ಪೊಲೀಸರು ಮಾಡ್ಕೊಂಡಿದ್ರು. ಈ ನ್ಯೂ ಇಯರ್ ಸೆಲೆಬ್ರೇಷನ್ ಹಿನ್ನೆಲೆಯಲ್ಲಿ ಕೇವಲ ಕೆಲವು ಹಾಟ್ಸ್ಪಾಟ್ ಪ್ರದೇಶಗಳನ್ನು ಸೆಲೆಕ್ಟ್ ಮಾಡಲಾಗಿತ್ತು. ನಾನು ಆಗಲೇ ಹೇಳಿದಾಗೆ ಚರ್ಚ್ ಸ್ಟ್ರೀಟ್ ಆಗಿರಬಹುದು, MG road, Brigade road, Electronic City, ಕೋರಮಂಗಲದ 100 feet road ಆಗಿರಬಹುದು. ಹೀಗೆ ಒಂದಿಷ್ಟು ಹಾಟ್ಸ್ಪಾಟ್ಗಳೇನಿದೆ ಅಂದರೆ ಜನ ಯುವಕರು ಜಾಸ್ತಿ ಸೇರುವಂತಹ ಜಾಗಗಳೇನಿದೆ ಅಂತಹ ಜಾಗಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿದರು. ಸಿಕ್ಕಾಪಟ್ಟೆ ಡ್ರೋನ್ಗಳಲ್ಲಿಯೂ ಕೂಡ ಪೊಲೀಸರು ಕಣ್ಗಾವಲನ್ನು ಹಾಕಿದರು. ಇನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಅನೇಕ ಫ್ಲೈಓವರ್ಗಳನ್ನು ಕ್ಲೋಸ್ ಮಾಡಲಾಗಿತ್ತು ಬೆಂಗಳೂರಿನಲ್ಲಿ. ಮುನ್ನೆಚ್ಚರಿಕೆ ಕ್ರಮವಾಗಿ ಫ್ಲೈಓವರ್ಗಳನ್ನು ಕ್ಲೋಸ್ ಮಾಡಲಾಗಿತ್ತು. ಬೆಂಗಳೂರಿನಲ್ಲಿ ಬರೋಬ್ಬರಿ 50ಕ್ಕೂ ಹೆಚ್ಚು ಫ್ಲೈಓವರ್ಗಳನ್ನು ಬಂದ್ ಮಾಡಲಾಗಿತ್ತು. ನ್ಯೂ ಇಯರ್ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ 50ಕ್ಕೂ ಹೆಚ್ಚು ಫ್ಲೈಓವರ್ ಅಂದರೆ ಮೇಲ್ಸೇತುವೆಗಳನ್ನು ಬಂದ್ ಮಾಡಲಾಗಿತ್ತು.